ಉಳಿಸಿ ಉಳಿಸಿ, ಕಟ್ಟಿ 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 ಕಟ್ಟಿ. ಮೈಸಂಕೋ ಆಡಳಿತ ಅಧಿಕಾರಿಗಳಿಗೆ.
400 365, 400.
ಅಷ್ಟೆಷ್ಟು.
ಅಣ್ಣ, ಎಷ್ಟು ಅಮೌಂಟ್ ಇದು? ನಿಮ್ದು ಬಾಕಿ ಅಣ್ಣ?
ಸರ್, 1,44,77,578 ರೂಪಾಯಿ.
3.5 ವರ್ಷದಿಂದ ತೆರಿಗೆ
3.5 ವರ್ಷ ಸರ್. ಅಷ್ಟು ಕಟ್ಟಬೇಕು ಸರ್.
ಒಳಗಡೆ ಏನೂ ಬಿಟ್ಟಿಲ್ಲ. ಪ್ರತಿನಿತ್ಯ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ಕುಯ್ದು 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 ಮಾರ್ತಾವ್ರೆ. ಈ ಸಂಸ್ಥೆ ಇದೇನು ಮುಚ್ಚೋಗ ಲೆವೆಲಿಗೆ ಬಂದಿದೆ. ಇನ್ನು ಹಬ್ಬ ನಡೆದು ಒಂದು ತಿಂಗಳು 2 ತಿಂಗಳು ನಡಿಬೋದು. ಕ್ವಾರೆಯಿಂದ ಬರ್ತಕ್ಕಂಥ ರೋಪೆ ಇಡೀ ವಿಶ್ವದಲ್ಲೇ ನಮ್ಮದು ಎರಡನೇ ರೋಪೆ ಆಗಿ ಪರಿಗಣನೆ ಆಗಿತ್ತು. ಅದನ್ನು ಸಹ ಎಲ್ಲ ಪೂರ್ತಿ ಕಟ್ ಮಾಡಿ ಹಾಕ್ಯವ್ರೆ, ಪೈಪ್ ಲೈನ್ ಕಟ್ ಮಾಡಿ ಹಾಕ್ಯವ್ರೆ, ಕಿಲೋನ್ಗಳು ಕಟ್ ಮಾಡ್ಯವ್ರೆ, ಇನ್ನೇನು ಇಲ್ಲ. ಒಳಗಡೆ ಇನ್ನೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಉಳಿಸ್ಕೊಂಡವ್ರೆ. ಅದನ್ನು ಯಾವಾಗ ಕಟ್ ಮಾಡಿ ಇವರು ತೆರಿಗೆ ವಂಚನೆ ಮಾಡಿ ಇವ್ರು ಹೋಗೋಕೆ ರೆಡಿ ಅವರೇ. ಆದ್ದರಿಂದ ಪಂಚಾಯಿತಿಗಳಲ್ಲಿ ನಮ್ಗೆ ಏನಾಯ್ತೆ ಅಂದರೆ ಮೂಲಭೂತ ಸೌಕರ್ಯ ಕಲ್ಪಿಸೋಕೆ ಆಗ್ತಾ ಇಲ್ಲ. ಸುಮಾರು ಕಾರ್ಮಿಕರುಗಳಿಗೆ ನಾವು 8-10 ತಿಂಗಳಿಂದ ನಮ್ಮ ಪಂಚಾಯತಿ ಕಾರ್ಮಿಕರಿಗೆ ಸಂಬಳ ಕೊಟ್ಟಿಲ್ಲ. ಹಾಗೂ ಅಂಗವಿಕಲರಿಗೆ ಅವ್ರಿಗೆಲ್ಲ ಅನುಕೂಲ ಮಾಡಿಕೊಡುವ ತೆರಿಗೆ ದುಡ್ಡಲ್ಲಿ ಅದು ಸಹ ಮಾಡೋಕ್ಕಾಗ್ತಾ ಇಲ್ಲ, ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ. ಆದ್ದರಿಂದ ವ್ಯಾಪ್ತಿಗೆ ಸೇರಿದ ಹೈಡಲ್ ಬರ್ಗ್ ಸಿಮೆಂಟ್ ಕಂಪ್ನಿಯವರು ಸುಮಾರು 3.
ಅಲ್ಲಿ ಅದನ್ನು ಬಿಟ್ಟು ತಿರ್ಗಾ ಕೊಟ್ಟು, ಅದಾದಮೇಲೆ ನಮಗೆ ಇದು ಯಾವುದು ಸರಿಯಾಗಿ ಇದು ಮಾಡಿಲ್ಲ ಅಂದ್ರೆ ತಿರ್ಗಾ ಜಂಟಿ ಸರ್ವೆ ಮಾಡಿ, ಈಗ ಸರ್ಕಾರದ ಆದೇಶ ಏನಿದೆ ಆ ರೀತಿ ಕರೆಕ್ಟಾಗಿ ಕರಪ್ಷನ್ ಮಾಡಿ ಕೊಟ್ಟಿದ್ದೀವಿ. ಅವ್ರು ಹೇಳ್ತಾರೆ ಈಗ ಕಟ್ಟಡಕ್ಕೆ ಲೈಸೆನ್ಸ್ ತಗೊಂಡಿದ್ದಾರೆ. ಕಟ್ಟಡಕ್ಕೆ ಲೈಸೆನ್ಸ್ ತಗೊಂಡು ಭೂ ಪರಿವರ್ತನೆ ಕಾಪಿ ಇಲ್ಲ ಅವ್ರ ಹತ್ರ. ವಸತಿ ಉದ್ದೇಶಕ್ಕಿಂತ ಭೂ ಪರಿವರ್ತನೆ ಕಾಪಿ ಇದ್ದರೆ ಬಿಡ್ಬೋದಾಯ್ತು. ಅದನ್ನ ಭೂ ಪರಿವರ್ತನೆ ಕಾಪಿ ಕೊಟ್ಟರೆ ಈಗಲೂ ಬಿಡ್ತೀವಿ. ಈ ಭೂ ಪರಿವರ್ತನೆ ಕಾಪಿ ಕೊಟ್ಟಿರೋ ಕಟ್ಟಡ ಕಟ್ಟಕ್ಕೆ ಮಾತ್ರ ಲೈಸೆನ್ಸ್ ಕೊಟ್ಟರೆ ಸರ್, ಅದನ್ನು ಕೊಡ್ತಾರೆ ಬಿಡಿ ಬಿಡಿ ಅಂತ, 50% ಬಿಡಿ ಅಂತ. ಅದು ಬಿಡಕ್ಕೆ ಬರಲ್ಲ ಸರ್. ಏನಾರು ಭೂ ಪರಿವರ್ತನೆ ಕಾಪಿ ಇದ್ದರೆ ಕೊಡ್ಲಿ ಸರ್.
ನೀವು ನೋಟಿಸ್ ಕೊಟ್ಟಿಲ್ವಾ?
ಕೊಟ್ಟಿದ್ದೀವಿ ಸರ್.
ಕರೆಕ್ಟ್. ಏನು ಆ ಉತ್ತರ ಏನು ಬಂದೈತೆ?
ಅದೇ ಈ ಥರ ಒಂದೊಂದು ಒಂದೊಂದು ರೀತಿ ಒಂದೊಂದು ಬಿಡ್ಬೇಕು ಅಂತ ಬರ್ತಾರೆ. ಒಂದೊಂದು ಆಗ್ತಗಲು ಹಿಂಗೆ 3.5 ವರ್ಷದಿಂದಲೂ ಹೇಳ್ತಾರೆ ಸರ್.
ಸರ್, ಬಿಲ್ಡಿಂಗ್ ಎಲ್ಲ ಬಿದ್ದೋಗ್ಬಿಟ್ಟವೆ, ಅದ್ರದ್ದು ಬಿಡಿ ಅಂತ ಅಂತ ಇದು ಮಾಡಿ ಲೆಟರ್ ಕೊಟ್ಟರು.
ಅವ್ರು ಯಾವ್ದೇ
ನಮ್ಮ ಹಾಸ್ಟೆಲ್ ಸರ್ ಹಂಗಿಲ್ಲ ಸರ್.
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು 2021
ಹಾಲಿ ಅಧ್ಯಕ್ಷ ಬಂದಿಲ್ವಾ ಈಗ?
ಇವ್ರೆ.
2021ನೇ ಸಾಲದಲ್ಲಿ ನಾನು ಅಧ್ಯಕ್ಷರಾಗಿದ್ದು, ಇಂದು ಇವತ್ತು ನಾವು ಗ್ರಾಮ ಪಂಚಾಯತಿ ವತಿಯಿಂದ ತೆರಿಗೆ ಆಂದೋಲನ ಅಂತ ಹೇಳಿ ಹಮ್ಮಿಕೊಂಡಿದ್ದೀವಿ. ಅಂದರೆ ಎಲ್ಲೆಲ್ಲಿ ತೆರಿಗೆ ವಸೂಲಿ ಆಗಿಲ್ವೋ ಅಂಥ ಕಡೆಯಿಂದ ನಾವು ಅವ್ರಿಗೆ ಏನು ಅರಿವು ಮೂಡಿಸೋದಕ್ಕೋಸ್ಕರ ಅಂತ ಹೇಳಿ ಈ ಆಂದೋಲನ ಹಮ್ಮಿಕೊಂಡಿದ್ದೀವಿ. ಕೆಇಬಿಗೆ ಹೋಗಿದ್ವಿ, ಅಲ್ಲಿ 2016-17ನೇ ಸಾಲಿನಿಂದ ಅಲ್ಲೂ ತೆರಿಗೆ ಪಾವತಿ ಮಾಡಿಲ್ಲ. ಹಾಗೆ ಇಲ್ಲೂ ಅಷ್ಟೇ 3.5 ವರ್ಷದಿಂದ ಈ ಕಂಪನಿಯಿಂದನೂ ನಮಗೆ ತೆರಿಗೆ ಇದಾಗಿಲ್ಲ. ನಾನು 2021ರಲ್ಲಿ ನಾನೇ ಇದನ್ನು ತೆರಿಗೆ, ನನಗೆ ಗೊತ್ತಿದ್ದಂಗೆ 5 ವರ್ಷದ ಹಿಂದೆಯಿಂದನೂ ತೆರಿಗೆನ ಇವರು ಏನು ಜಾಸ್ತಿ ಮಾಡೋದಾಗಲಿ ಏನು ಮಾಡಿರಲಿಲ್ಲ. ನಾನು ಬಂದಮೇಲೆ ಅದನ್ನು ತೆರಿಗೆನ ಜಾಸ್ತಿ ಮಾಡಿದೆ. ಆಮೇಲೆ ಅವರು ಏನು 2022-23ರಲ್ಲಿ ಇದು CO ಕೋರ್ಟ್ಗೆ ಹೋದರು. ಅಂದರೆ ಅರ್ಧನ 50% ಅವರು ಪಾವತಿ ಮಾಡಿ CS ಕೋರ್ಟ್ಗೆ ಹೋದರು. ಅಲ್ಲಿ ಒಂದು 2-3 ಕೇಸ್ ನಾನು ಅಟೆಂಡ್ ಮಾಡಿದೆ. ನಂತರ ಇವರು ಅಧ್ಯಕ್ಷರಾದರು, ಇವರು ಅಟೆಂಡ್ ಮಾಡಿದ್ರು ಅಲ್ಲಿ.